ಏ ದೊಡ್ಡತಮ್ಮ,
ಎಲ್ಲಿ ಸತ್ತು ಬಿದ್ದವನು ನಿನ್ನ ತಮ್ಮ?
ಏ ದೊಡ್ಡತಮ್ಮ,
ಏ ನಿನ್ನ ತಮ್ಮ ಏನು ಚಡ್ಡಿಯಾಗ ಬಂದನಲ್ಲ,
ಅವನ್ ಚಡಿಯಲ್ಲಿ ಇರ್ತಿದೆಲ್ಲ
ಒಳಗ ಪ್ಯಾಕಪ್ ಮಾಡ್ಕೊಂಡ್ ಬಂದನಿಲ್ಲ.
ಅವ ಮತ್ ನೋಡ
ಅಲ್ಲ, ಅವನೇನ್ ಯಾ ಹಿಂಗ ಶಟ್ಕೊಂಡ ಬರೋದೇನ?
ಹುಷಾರಿ, ಅವ ಸಣ್ಣ ಇದ್ರು ಅವನ್ ದೊಡ್ಡ ಇರ್ತಿದ್ದೆ.
ಏನೋ ಅವನ್ ದೊಡ್ಡದಿರೋದು.
ನೀ ಕುಯ್ಯ ಕುಯ್ಯ ಅಂತ ಅವನಿಗೆ.
ನಾನ್ ಕುಯ್ಯ ಅನ್ನ.
ಹಾ ಕುಯ್ಯ
ಅಯ್ಯ, ಇವನು ಗಂಟ್ಲಾಗ
ಇಲ್ಲ ಅವ
ಅಲ್ಲೋ, ಏನ ಪ್ಯಾ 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 ಅನ್ನಕತ್ತಾನ ಹೆಟ್ಟಿದನ್ನದ್ರು.
ನಿಮ್ಮ ತಡ್ಕಣೆ, ನೀ ಯಾಕೆ ಏಳು ತಿಂಗಳು ಹುಡ್ದಾಡ ಮನೆ ಮಾಡ್ತಿ?
ಆ ಊ ಏ ನಿನ್ನ ಬಾಯಾಗರ ಏನು ಬಂದೈತೋ?
ಏ ಅಲ್ಲ ಇದು ಹೊಡಿತಿದೆ, ನಾವು ಅಪ್ಪ ಹೊಡ್ಕೊಂಡಿದ್ದೆ ಅಂತ ಗೊತ್ತಾಗೋದಿಲ್ಲ.
ನಮ್ಮವ್ವನ ಅಯ್ಯೋ, ನಿನ್ನ ಹೆಣ ಎತ್ತಿ. ಮತ್ತೇನು ನಮ್ಮ ಅವ್ವನ ಸುಂಟಿಗ್ ಬರ್ತಾನವ? ಏನಿಂದೆಲ್ಲ ಉದುರೋಗ ಬರ್ತೈತ್ ಕಣ, ಏರ್ಸ್ಕೊಳು.
ಬಾ ಬಾ ಆ
ವಾವ್, ನೀ ಹಂಗಂದ್ರ ಅವನು ಬ್ಯಾರೇದ ತಿಳ್ಕೊಂಡನು.
ಆ ಇ ಉ ಎ ಔ ಔ.
ಇಲ್ಲ ಬೈ, ನಾ ಹೇಳ್ತೀನಿ. ಏ ನಿನ್ನಿಂದ್ರ ನಾ ಹೇಳ್ತೀನಿ, ಅವನಿಗ ತಿಳಿಯಾಗ ನಾ ಹೇಳ್ತೀನ.
ಅವನ ಸೆಟ್ಟಿಗೆ ಇದ್ದೇನೆ ಮೊದಲೇ.
ಏ ತಮ್ಮ, ಪಾಪು, ಕೂಸು, ಬಂಗಾರ ಬರ್ಪಿ.
ಓ ಸೊಳಲಕ ಸೊಳಲಕ,
ಏನ ಮಾನ್ಗೆಡಿ ಇದೆಯೋ ನೀನು? ಅಲ್ರಿ, ನಾ ಏನ ಪಾಪ ಸಣ್ಣ ಕೂಸಿದು ಅಂತಂದ್ರ ಇದು ಪುಕ್ಳಿನ ತೋರ್ಸುತ್ತಲ್ರಿ.
ಅವನ ವಿಷಯ ಗೊತ್ತೇ ನಿಂಗೆ?
ಎಂತದ?
ಅವಂಗ ಅರ್ಧ ಬಾಯಿ ಬರುದಿಲ್ಲ, ಅರ್ಧ ಕಿವಿ ಕೇಳುದಿಲ್ಲ.
ಶಿವ ಶಿವ ಎಲ್ಲ. ಏ ಹಂಗಲ್ಲದ, ಬಾಯಲ್ಲಿ ಹೇಳ್ತೀನಿ. ನಮ್ಮದು ಈಟ್ ದೊಡ್ಡದೈತಿ, ಈಟ್ ದೊಡ್ಡದು, ಅದು ಈಟ್ ಅಗ್ಲ ಓಲಾಗೈತಿ. ಅದನ್ನ ಏನ್ ಮಾಡ್ಬೇಕಂದ್ರ ನೀ ಬರಬ್ಬರಿ.
ಅಯ್ಯೋ ದ್ಯಾವ್ರೆ, ಇದೇನ್ ಹೇಳ್ತಿದ್ದೋ ಅವ ಏನ್ ಅರ್ಥ ಮಾಡ್ಕೊಂತಿದ್ದೋ ದ್ಯಾವ್ರೆ.
ಏ ಏ ನಿನ್ನ ಮಾತಲ್ಲಾರ ಹೇಳು ಸಾಯೋ ಅವನಗ.
ಆ
ಹಂಗಲ್ಲ ತಮ್ಮ, ಅದು ಇಲ್ಲಿ ನೋಡಿಲ್ಲಿ, ನಮ್ಮದು ಈಟ್ ಅಗ್ಲ ಐತಿ.
ಏ ಅದ್ರದ್ದು ಈಟಾಗ್ಲೈತಿ ಬೊಗಣೆ.
ಅದ್ರಾಗ ನಾ ಏ ಏ ಸಾಯಿ, ನಾ ಹೇಳ್ತೀನಿ, ಬ್ಯಾರೇದಲ್ಲ.
ಇವ ಕೆಳಗೆ ಬಗ್ ನೋಡ್ತೀನಲ್ಲ ಮಾರಿ, ಹಾಳು ಬಿದ್ದೋಗ್ರಿ.
ಈಟ್ ಅಗ್ಲ ಇದ್ರ ಅದಕ್ಕೆ ಇಟ ಇಟ ತೂತೈತಿ. ಶಟ್ ಫುಟ್ ದಡು ಮಾಡ್ಬಿಡೋಣ. ಎಲ್ಲಿದೆಯೋ?
ನೀನ್ ಇದನ್ನ ಬಾಯಾಗ ತುರ್ಕೊಂಡು ಮಾತಾಡು, ಹಾಳ ಬಿದ್ದೋನೆ.
ಇಲ್ಲೇ ಅದು ಬಾ ಬಾಯಿ ಬುಡ್ದು ಹೋಗ್ಬಿಡುದು ನಿನ್ ಕಾಲದಲ್ಲಿ.
ಏ ಆ ಇದನ್ ತೋರ್ಸಿ, ಇದನ್ ತೋರ್ಸ.
ಆ ಆ
ಅಯ್ಯೋ ನಿಮ್ಮ ಅವ್ವ ಅಂತಾನು.
ನಮ್ಮ ಅವ್ವಿನೆಲ್ಲ ಬಂದ್ಬಿಡ್ದೆವು.
ಅಯ್ಯೋ ನಿಮ್ಮ ಅವ್ವನ,
ಅದ
ಏ ಅವ್ನ್ ಅವ್ನ್ ಹೊಡಿತೀನಿ ನಾ ಹೊಟ್ ಹಾಸ್ ಬಿಡ್ಬೇಡ.
ನಮ್ಮ ಅವ್ವನ ಅಂತಾನು. ಏ ಮತ್ತ ನನಗೇನ ನಮ್ಮ ಅವ್ವ. ಅಯ್ಯೋ ನಿನ್
ಇದು ವಾಲಿಬಾಲ್ ಇದಂಗೆ ತೀಟ ದೊಡ್ಡ.
ಬಾ, ನಾನು ಕಬಡ್ಡಿ ಆಡ್ತೇನೆ.
ಹೋಗುದು ಚಪ್ನಾಗೆ ನಿಂದ
ಯಾರ್ದು? ನಮ್ಮದು ಏನೂ ಆಗಂಗಿಲ್ಲ. ಇಲ್ಲ ಬಾರ.
ನಗಿಬೇಡ, ಮುಂದ್ ಬೇಕು ನಿಂಗೆ. ನಿನ್ ಚಪ್ನೆ ಹೋಗುದು
ಅಲ್ವೋ ಓಯ್, ನನಗೇನು ಆಗಂಗಿಲ್ಲ. ನಾ ಹಾರ ಹೊಡೆದ್ರ ಒಂದು ಏನು ಇರಲ್ಲ.
ಅದು ಮೊದ್ ಚ ಅದ್ರದ್ದು ಮೊದ್ ಚಪ್ನೆ ಆಗಿದ, ಅದಕ್ಕೇನಾಗುದಿಲ್ಲ. ಆ ಆ ಆ ಆ ಅವ ಏನಂತ ಕೇಳಿದ್ರೆ ನೀ ಹಿಂಗ್ ನೋವು ಹೋಗ್ಬೇಡ, ಅವ್ರು ನೋಡ್ತೀವ್ರಂತ್ಯ. ಅವ್ ಬಾಯಿ ತಕ್ಕಿದ್ದು ಮತ್ ಬಾಯಿ ಮುಚ್ಚ ಮರ್ಯ ನೀನು.
ಇಲ್ಲ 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 ಇಲ್ಲ, ಅವ ಹ್ಯಾಂಗ ಬಾಯಿ ತರ್ಕೊಂಡಿದ್ರು ಅವ ನಮ್ಮ ನಮ್ಮ ಮಾವರದರವ್ರು, ಹೌದಿಲ್ಲ?
ಮಾವ ಮಾವ ಅಲ್ಲವ, ನಿಂಗೆ ನೋಡಕ್ ಬಂದ ಬಾವ.
ಹಾ ಏ ಇವನು ಬಾಯಾಗ ಏನಾರ ಹೆಟ್ಟರ ಹೆಟ್ಟರ ತಗೊಂಡಿ. ನಾ ಏನ್ ಹೇಳಕತ್ತೀನಿ ಅಂದ್ರ ತಮ್ಮ ಇಲ್ಲಿ ನೋಡಿಲ್ಲಿ, ನಂದು ಇದು ಪಾತ್ರೆ ಐತಲ್ಲ, ಇದು ತೂತ ಬಿದ್ದಾಯ್ತು, ಇದು ತೂತ ಬಿದ್ದೈತಿ. ನಂದಲ್ಲೂ ನನ್ನ ಪಾತ್ರಿನ
ಮತ್ ನಗಿಬೇಡ ನಗಿಬೇಡ.
ಅಯ್ಯೋ ನನಗ
ಹೊಸ ಪಾತ್ರೆ ಅದ ತುಂಬಿಲ್ಲ ಇಲ್ಲ ಇಲ್ಲ ಮರಿಯ
ಆಹಾ, ಆಹಾ, ಆ?
ನಿಮ್ಮ ಕಾಲದಲ್ಲಿ
ಇಲ್ದಂಗ ಮಾಡ್ಬಿಡ್ತೀನಿ ನಾನು ಮತ್ತ.
ನೋಡಿ, ಯಾರ ಸಂಟಿಗಾರ ಮಾತಾಡು, ಕೆಪ್ಪಲ್ ಸಂಟಿಗೆ ಕಿರೀಟ ಸಂಟಿಗೆ ಮಾತಾಡೋಕ್ ಹೋಗ್ಬೇಡ.
ಏ ಮತ್ತ ಅವನೇ ಬರಬ್ಬರಿ ಹೇಳು, ಅವನ ಕೈಯಾಗ ಆಗುತ್ತಿಲ್ಲ ಕೆಲ್ಸ ಕೇಳು.
ಇನ್ನ ಏನ್ ಹೇಳ್ಬೇಕು? ಏ ಅವ್ನ್ ಕೂಡ ಆಗುದಿಲ್ಲ, ಅವ್ನ್ ನೋಡಿ ಎರಡು ದೊಡ್ಡದಿದೆ.
ಆಗುದಿಲ್ಲ. ಏ ಹೌದು ದೊಡ್ಡದಾಯ್ತು,
ಇದ ಇದು ಹಾಕಿ ಫೋಟೋ ಅಂತ ಹೇಳಿದ್ರೆ ಮತ್ತೆ ಬಂದೇ ಅದು ಓಪನ್ ಆಗುದಿಲ್ಲ ಇನ್ ಮುಂದೆ.
ಹಾಳ ಬಿದ್ದವನ ಇನ್ನೂ ಈ ಟಗ್ಲ ಮಾಡ್ಬೇಡ ಅದನ್ನ.
ಆ ಈಗ ಅರ್ಥ ಆಯ್ತು ಅರ್ಥ ಆಯ್ತು ಅರ್ಥ ಆಯ್ತು ಅರ್ಥ ಆಯ್ತು.
ನಿನಗೆ ತಿಳಿತೌದಿಲ್ಲ, ನನ್ನ ನಮ್ಮ ಅಪ್ಪನ ಹಣಕ್ಕೂ ತಿಳಿದಿಲ್ಲಪ್ಪ ಅದು.
ನಿಂಗೆ ತಿಳಿಲ್ಲ ಹಿಂಗ ನಿಂದೆ. ಈಗ ಅವ್ನ ಕೈಯೆಲ್ಲ ಅರ್ಧ ಮಾಡ್ದೆ ಅದ ನಿಮ್ಮತ್ತಿಗೆ.
ಏ ನನಗ ಅಯ್ಯೋ ಇಲ್ಲ ಬಂದು ಸಾಯೋ ನೀನು. ಅಯ್ಯೋ ನೀನ್ ಅಯ್ಯೋ
ಏನು ಸೊಂಟ್ರಿ ನಿಮ್ಮ ಸೊಂಟ?
ಇವ್ರೇನು ಕಬಡ್ಡಿ ಪ್ಲೇಯರ್ ಏನ ಮರ್ಯ?
ಯಾವನವ?
ಇವ ನೋಡು ಕಬಡ್ಡಿ ಆಡ್ತೀರ? ಹಾ
ಏ ಇಲ್ಲ ಬಾರ, ಇಲ್ಲ ಬಾರ.
ನಿನ್ನ ಮುಖ ಅವನು ಪುಕುಳಿದಂಗೆ.
ಏ ಇಲ್ಲಿ ಬರ, ಇಲ್ಲಿ ಬರ ನೀನು.
ಇನ್ನು ಅಲ್ಬಾ ಇಲ್ಬಾ ಅಲ್ಬಾ ಸಾಯಿ.
ಇಲ್ಲ ಸಾಯೋ. ನನ್ನ ಮಾರಿ ನಿನ್ನ ಪುಕ್ಳಿ. ಆ, ಅಂದ್ರ ನನ್ನ ಮಾರಿ ನಿನ್ನ ಪುಕ್ಳಿ ಸಮಾನ. ಏ ಪುಕ್ಳಿ ಅಂದ ತಕ್ಷಣ ಇವನು ಎಫೆಕ್ಟ್ ಬೇರೆ. ಹಾ ಅಯ್ಯೋ
ಕೇಳಿದ್ರೆ ಅವೇನಂದ ಅಂದೆ, ನಿನ್ನ ಮುಖದಲ್ಲಿ ಬರುವಂತ ಸ್ಮೆಲ್ ಅವನ್ ಪುಕುಳಿಲಿ ಬರ್ತಿದಂತೆ.
ಏ ನೀ ಹಿಂಗ ಮಾತಾಡ್ತಿದ್ರ ಬೊಗಸ ಅದನ್ನ ಇಟ್ಟು ಬಿಡ್ತೀನಿ ನಾನು. ಆ? ಅಯ್ಯ ನೀ ಬಾಳ ಬಿದ್ದವನೆ, ಎಲ್ಲಿಂದ ಹಿಡ್ಕೊಂಡು ಬಂದ್ ನೋಯವನ್ನ?
ಹಿಡ್ಕ ಬಂದದಲ್ಲ ನನ್ನ ತಮ್ಮ.
ನಿನ್ನ ತಮ್ಮ. ಏ ನನ್ನ ಪಾತ್ರೆ ಕೊಡು. ಇವನ ಕೈಯಾಗಿ ಕೆಲಸ ಆಗಂಗಿಲ್ಲ.
ಹಾ ಆಯ್ತಂತೆ, ನಿಂಗೆ ಮುದ್ದೆ ಹತ್ತೀನಂತೆ ಅವ, ನೀ ಅಂದ್ರೆ ಇಷ್ಟ ಅಂತೆ, ಮುತ್ತು ಕೊಡ್ತೀನಂತೆ.
ಆ
ಹ್ಞೂ
ನನ್ನ ಮದ್ವೆ ಆಗ್ತಿ? ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ. ಶಟ್ಕೊಂಡು ಬರ್ಬೇಡವೋ
ಜೋಡಿ ಸೇವ್ ಮಾಡ್ಕೊಂತೀವ್ರಿ ಇವ್ರು ಇವ್ರೇ ನಂಗೆ ಸೈಡ್ಗೆ ಇಟ್ಟಿರೋ.
ನೀ ಹಿಂಗ ಶಟ್ಕೊಂಡು ಬಂದಿ ಅಂದ್ರ ಮಗನ.
ಅದಕ್ಕೆ ಹೇಳೋದು ಕಳ್ರಿ ಮುಕ್ಕಿಲ್ಲ ಕುಡು.
ಏ ಇದು ಪುಕ್ಲಿ ತುಳಿ.
ಅಲ್ಲ, ಅವಂಗೊಂದು ಅರ್ಧ ಮರ್ಧ ಕೇಳ್ತೀವಿ, ನಿಂಗೂ ಮಾನ ಬರ್ತಿಲ್ಲ.
ಏ ಅದ ಹಂಗಲ್ಲ ಅದು. ಅವ ಬಂದ್ಬಿಟ್ಟು ಮತ್ತೆ ಬಾಯೊಳಗೆ ಇಟ್ಕೊಳಕ್ ಬಂದ್ರ ನಾವೇನ್ ಅನ್ಬೇಕು?
ಯಾವ್ದು ಆ ಕೈ?
ಹೌದು ಮತ್ತ ನೀನು ಹಿಡ್ಕೊಂಡು ನೋಡಿ ಸಾಯ್ಬೇಕಾರೆ.
ಇಲ್ಲ,
ಏ ನಿನ್ನ ತಮ್ಮ ಬಾಯಲ್ಲಿ ನನಗ ಬಹಳ ಇಷ್ಟ ಆಗೋನ, ಆದ್ರ ಏನು ಮಾಡೋದು?
ಯಾರು
ಅವ ನಿನ್ ತಮ್ಮ ಓದಿಲ್ಲ.
ನನ್ನ ತಮ್ಮನೇ? ಅವನಲ್ಲಿ ಏನು ಇಷ್ಟ ಆಯ್ತು ನಿಂಗೆ?
ನಿನ್ ತಮ್ಮ ಅವಂದ್ರಲ್ಲಿ ಅವಂದು
ಚಡ್ಡಿ, ಚಡ್ಡಿನ ಅಂಗಿನ ಕುಂಡ್ ಹಿಂಗ್ ಮಾಡ್ಬೇಡ ಮುಂತಕ.
ಚಡ್ಡಿ,
ಹಾ
ಅವನ ಚಡ್ಡಿ ಮ್ಯಾಗ ನನಗೆ ಕಣ್ಣು ಬಿದ್ದೈತು. ಆದ್ರ ಅವನ ಬಾಯಿ ಇರೋದ ಹಿಂಗೇನ, ಮಾತಾಡೋದ ಹಿಂಗ?
ಹಾ ಬಾಯಿ ಇರ್ದಂಗೆ. ನೀ ಅಕಸ್ಮಾತ್ ಹಂಗೆ ಮೋದಿ ಆದ್ರೆ ಭಾಳ ತ್ರಾಸ ಆಗೋದು.
I love you.
ಏ I love you ಇನ್ನು ಬಂದಿಲ್ಲ ತಡಿಯೋ. ಏ ತೊದ್ಲು ಬಾಯ್ಲಿ ಇಲ್ಲ ಬಾ.
ಇನ್ನು ಬೆಲ್ಲು ಹೊಡಿಲಿಲ್ವೇ?
ಹೊಡಿಬೇಕ್ರಿ ನಾವ ಆಗಬಲ್ದದು.
ನೀವು ಸಮಾಧಾನ.
ಏ ಬೆಲ್ ಹೊಡ್ದಿಲ್ಲ ಅಂತೀರ, ಬೆಲ್ ಹೊಡಿಯನ. ಏ ನಮ್ಮ ನಮ್ಮ ಮಾಸ್ತರ್ ಹೇಳಕತ್ತಾರ ಇನ್ನು ಬೆಲ್ ಹೊಡ್ದಿಲ್ಲ ಅಂತ. ಬೆಲ್ ಹೊಡ್ದ. ಅಯ್ಯೋ ನಿನ್ನ ಒಂದು ಕೆಲಸ ಮಾಡೋಣ, ನಿನ್ನ ತಮ್ಮಗ
ಆ ತಪ್ಪಲಿಗೆ ಒಂದು ಬೇಸಿಗೆ ಹಾಕುದಲ್ಲ, ಈಗ ಹದಿನೈದು ಬೇಸಿಗೆ ಹಾಕ್ಬೇಕಲ್ಲ ಕಾಣ್ತೀವಿ.
ಏ ಯಾವಾಗ ಮಾಡ್ಕೊಡಕ್ ಆಗುತ್ತಿಲ್ಲ ನಿನ್ನ ಕೈಯಾಗ? ಹಾ ಹಾ
ಅವ ತಪ್ಲಿ ಕಿಡ್ತಿಲ್ಲ, ನಿಂಗ್ ಕಿಡ್ತೀವ.
ಮತ್ತ ಏ ನಿಮ್ಮ ಕೈಯಾಗ ಆಗಂಗಿಲ್ಲ, ಹೌದಿಲ್ಲ ಇದು?
ಏ ಕೈಯಲ್ಲಾಗುದಿಲ್ಲ ಅದು, ಅವ ಕಾಲಲ್ಲಾರು ಮಾಡ್ತೆ, ಎದ್ರ ಬೇಡ ಅವ್ನ್ ಕೊಡ್ ನೀನ್.
ಮತ್ತೆ ಎದ್ರಲ್ಲಾಗುತ್ತ?
ಏ ಇದ ಬ್ಯಾಸ್ಗೆ ಹಾಕ ಕೊಡು, ಬ್ಯಾಸ್ಗೆ.
ನೀವ ಮಾತಾಡ್ ಸಾಯ್ರಿ, ಹಾಳ ಬಿದ್ದೋಗ್ರ.
ಅವ ಬ್ಯಾಸ್ಗೆ ಹಾಕೊಟ್ರೆ ದುಡ್ಡು ಕೊಡೋದು ಬೇಡಂತೆ,
ಮತ್ತೇನು ಬೇಕಂತ? ಇದ್ಯಾವುದು?
ಮುಮ್ಮ ಮುಮ್ಮ ಕೊಡ್ಬೇಕಂತೆ.
ಇಲ್ಲ ಬಾ. ನೀನ್ ನನ್ನ ಪಾತ್ರಿಗ ತೂತು ಬಂದ್ ಮಾಡ್ಕೊಟ್ಟಿ ಅಂದ್ರ ನೀನ್ ಕೇಳಿದ್ದೆಲ್ಲ ಕೊಡ್ತೀನ.
ಒಂದ್ ಕೆಲಸ ಮಾಡು, ಅವ್ನ್ ಉಮ್ಮ ಉಮ್ಮ ಕೊಡು, ನಂಗೆ ಗುಮ್ಮ ಗುಮ್ಮ ಕೊಡು, ನಾ ಒಂದ್ ಪಾತ್ರೆ ಕೊಡ್ತೀನಿ ಹೊಸದು.
ಏನ್ ಮಾಡ್ಲಿ? ಹಾ, ಎಂತ ಹಡ್ನಾಡಿ ಬೇವರ್ಸಿದೀಯೋ ನೀನು, ಎಂತ ಗಂಡಸ ಇವ, ಹಲ್ಕಟ್ ಗಂಡಸ.
ಇಲ್ಲಿ ತಕ ನಿಂಗೆ ಶನಿವಾರ ದಿನ ಬೇಡಕ್ಕೆ ಹೋಗೋತಿದ್ದು, ಶನಿವಾರ ದಿನ ಉಪಯೋಗ ಬರ್ತಿದ್ದು ಇದೊಂದೇ.
ಆ ಏ ಇದು ನಿಮ್ಮ ಕೈಯಲ್ಲಿ ಆಗಂಗಿಲ್ಲ ಅಂತ ತಿಳಿತ ನಾ ಏನು ಹೋಗ್ತೀನಪ್ಪ,
ಏ ಏ ಇಲ್ಲ ಇಲ್ಲ ಇಲ್ಲ, ಹೋಗ್ಬೇಡ, ಅರ್ಧ ಮರ್ಧ ಇದು ಮಾಡ್ಕೊಡ್ತೀನಿ ಇಲ್ಲಿ.
ಆಗುತ್ತಿಲ್ಲ. ಇದು ಮಾಡ್ಕೊಡ್ತಿ.
ವ್ಯಾಪಾರ ಹಾಳು ಮಾಡಿ ಸಾಯ್ಬೇಡುವ.
ಇದೇನು ಊರೆಲ್ಲ ತೂತ ಕಾಣಂಗೈತಲ್ಲೋ.
ಕೋಲಾರ ಸಾಲಿಪುರ ಇಲ್ಲಿ ಆಡಿಸ್ತೇವ
ಅಲ್ವೋ, ಅದು ಎಲ್ಲಾರ್ಗೂ ತಿಳಿದೈತಿ, ಈ ನಾಡಿ ತೂತ ಕಾಣ್ತೈತಿದ್ರು ತುಂಬಾ.
ಅಣ್ಣ. ಮತ್ತವಂಗೆ ಏರ್ತ್ಯಾ, ತ್ರಾಸ್ ಹೋಗ್ಬೇಡ್ರ ಪಾಪ ಅವಂಗೆ.
ನಿನ್ನ ತಮ್ಮಗ ನನ್ನ ಮ್ಯಾಗ ಬಹಳ ಪ್ರೀತಿ ಬಂದ್ಬಿಟ್ಟೈತಿ.
ಹಾ ಪ್ರೀತಿ ಅದೇ ತಡ್ಕೊಳಕ್ ಇಲ್ಲೇ.
ಶರ್ಟ್ ಕಿಟ್ಕೊಂಡು ಹೋಗಿಯೋ, ಶೆಟ್ಟಿಗಂತ ಹೋಗನ್ ನಡಿಯಲ್ಲ. ಈಟೊತ್ತು ಮ್ಯಾಗ ಶೆಟ್ಟಿಗ್ ಬೇಡ ಅಂತಿ, ಹಂಗಾದ್ರ ಬೇಗ ಹೋಗೋನಲ್ಲ. ಹ್ಮ್ ಆ ಹಂಗಾರ ಒಂದ್ ಕೆಲಸ ಮಾಡೋಣ, ನೆಕ್ಸ್ಟ್ ಏನಿದ್ರು ನಾ ಬರೋಷ್ಟೊತ್ತಿ ನನ್ನ ಪಾತ್ರೆ ರೆಡಿ ಮಾಡ್ಬೇಕು, ಮಾಡ್ತಿರಿಲ್ಲ?
ಓಕೆ ಓಕೆ, ಅಟತನ ಅಟತನ ಇತ್ತ ತಗೊಂಡೋಗಿ.
ಓಕೆನಾ? ರೊಕ್ಕ ಎಷ್ಟು? ರೊಕ್ಕ ನಮ್ಮ ತಾಯಿ ಅಣೆ ನನಗೆ ತಿಳಿಲಿಲ್ಲ, ಅದು ನೀ ಕೇಳ್ದಂಗ ನಾ ಕೊಟ್ಬಿಡ್ತೀನ.
ಏ ಈ ಕೇಳ, ಅದು ರಿಪೇರಿ ಮಾಡೋ ತನಕ ಇದು ತಗೊಂಡೋಗಿ ಒಬ್ಳೆ ಬೇಯಿಸ್ಕತ್ತೀನಿ ನಾವು, ಕೂನಿ ಬೇಯಿಸ್ಕತ್ತೀನಿ ನಂಗೆ.
ಹಾ ಆಯ್ತು, ನಾನು ಲಗುನ ಹೋಗ್ಬೇಕಾ, ನಾ ಬರ್ತೀನ.
ಏನಿಲ್ಲ ಅಣ್ಣ, ಅಡದ.